ದಲಿತರಿಗೆ ಭೂಮಿ ಕೊಡಿ, ಇಲ್ಲ ವಿಷ ಕೊಡಿ. Tarikere ಎನ್ ವೆಂಕಟೇಶ್. ದಾಸ್ಯದಿಂದ ಜೀತದಿಂದ ದಲಿತರು ಹೊರಗೆ ಬರಬೇಕು. ಸ್ವಾಭಿಮಾನಿಗಳಾಗಿ ಬದುಕಲು ದಲಿತರಿಗೆ ಭೂಮಿ ಬೇಕು, ಭೂಮಿಯ ಒಡೆಯರಾಗಬೇಕು ಎಂದು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಭೂಮಿ ಚಳುವಳಿ ಮಾಡಿದ್ದಾರೆ ಎಂದು ರಾಜ್ಯ ಸಂಚಾಲಕರಾದಂತಹ Tarikere ಎನ್ ವೆಂಕಟೇಶ್ ಹೇಳಿದರು. ದಲಿತರಿಗೆ ಭೂಮಿ ಕೊಡಿ, ಇಲ್ಲವೇ ವಿಷ ಕೊಡಿ ಎಂದು ಆಗ್ರಹಿಸಿದರು. ಅವರು ಇಂದು ಭೂಮಿಗಾಗಿ ಹೋರಾಟ ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 4ನೇ ದಿನಕ್ಕೆ ಮುಂದುವರೆದಿದ್ದು, ಈ ಕುರಿತು ಮಾತನಾಡಿದರು. ರಾಜ್ಯ ಸಂಘಟನಾ ಸಂಚಾಲಕರಾದ ಬೆಂಗಳೂರಿನ ರಾಜಶೇಖರ್ ಜಾಪುನೂರ್ ಅವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ದಲಿತರಿಗೆ ಮೀಸಲಿಟ್ಟಿರುವ ಜಮೀನನ್ನ ದಲಿತರಿಗೆ ಕೊಡುವವರೆಗೂ ಬಿಡುವುದಿಲ್ಲ, ಪ್ರತಿಭಟನೆ ಧರಣಿಯನ್ನ ಮುಂದುವರಿಸುತ್ತೇವೆ ಎಂದು ಹೇಳಿದರು. ರಾಜ್ಯ ಸಮಿತಿ ಸದಸ್ಯರಾದ ಎಸ್ ರಾಜೇಶ್ ಮಾತನಾಡಿ, ನಮಗೆ ಜಮೀನು ಕೊಡಿ, ಇಲ್ಲವಾದರೆ ನಮಗೆ ದಯಾಮರಣ ಕೊಡಿ ಎಂದು ಹೇಳಿದರು. ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟದ ರಾಜ್ಯ ಸಂಚಾಲಕಿಯಾದ ಎಂವಿ ಭವಾನಿ ಅವರು ಮಾತನಾಡಿ, ಅಧಿಕಾರಿಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಸಂಚಾಲಕರಾದ ಎಂಜೆ ಸೀಜು ಅವರು ಮಾತನಾಡಿ, ಭೂಹೀನ ದಲಿತರಿಗೆ ಇಂದಿನ ಜಿಲ್ಲಾಧಿಕಾರಿಗಳ ಆದೇಶದಿಂದ ತಹಸೀಲ್ದಾರ್ ನಕಾಶೆ ತಯಾರಿಸಿರುವ ಸರ್ಕಾರಿ ಗೋಮಾಳ ಜಮೀನು ಮಂಜೂರಾತಿ ಮಾಡಿಕೊಡುವವರೆಗೂ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಹೇಳಿದರು. ತಾಲೂಕು ಸಂಘಟನಾ ಸಂಚಾಲಕರಾದ ಮೃತ್ಯುಂಜಯ್ ಮಾತನಾಡಿ ಭೂಮಿ ಚಳವಳಿಗಳ ಬಗ್ಗೆ ತಿಳಿಸಿದರು. ಜಿಲ್ಲಾ ಸಂಘಟನಾ ಸಂಚಾಲಕರಾದ ಅಬ್ದುಲ್ ರೆಹಮಾನ್ ಮತ್ತು ತಾಲೂಕು ಸಂಘಟನಾ ಸಂಚಾಲಕರಾದ ಸಿದ್ದಪ್ಪ ಖದೀರ್, ಜಯರಾಮ್ ಎಸ್ ರಾಜು, ಉಮೇಶ್ ಮೀನು ಕ್ಯಾಂಪ್, ವಸಂತಿ ಹಂದೂರಿನ ತಿಮ್ಮಣ್ಣ, ನಾಗರಾಜ್ ಶೇಷ ಮುಂತಾದವರು ಉಪಸ್ಥಿತರಿದ್ದು, ರಾಜ್ಯ ಸಮಿತಿ ಸದಸ್ಯರಾದ ಟಿ ಮಂಜಪ್ಪ ಹೋರಾಟದ ಹಾಡುಗಳನ್ನು ಹಾಡಿದರು.
10ರಲ್ಲಿ. ಆದರೆ ಈಗ ಭೂಮಿ ಅರಣ್ಯಕ್ಕೆ ಹೋಗಿದೆ, ಇದು ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಸಬೂಬನ್ನು ಹೇಳ್ತಾ ಇದ್ದಾರೆ ಈ ಅಧಿಕಾರಿಗಳು. ಆದರೆ ಬೇರೆ ಬಲಾಢ್ಯರಿಗೆ, ಉತ್ತಮ ಜಾತಿಯವರಿಗೆ, ಭೂ ಮಾಲೀಕರಿಗೆ ಭೂಮಿ ಮಂಜೂರು ಮಾಡುವಾಗ ಯಾವ ಅರಣ್ಯ ಇಲಾಖೆಯನ್ನು ಅವರಿಗೆ ತೊಂದರೆ ಕೊಟ್ಟಿಲ್ಲ, ಅರಣ್ಯ ಇಲಾಖೆಯವರು ಕೇಳೋಕೆ ಹೋಗಿಲ್ಲ. ಆದರೆ ದಲಿತರ ಭೂಮಿ ಕೇಳಿದರೆ ಇದು ಅರಣ್ಯ ಇಲಾಖೆಗೆ ಸೇರಿದೆ, ಇದು ಸೆಕ್ಷನ್ 4ಗೆ ಸೇರಿದೆ, ಇದು ಡೀಮ್ಡ್ ಫಾರೆಸ್ಟಿಗೆ ಸೇರಿದೆ ಅಂತೇಳಿ, ಮತ್ತು ಸಾಮಾಜಿಕ ಅರಣ್ಯಕ್ಕೆ ಸೇರಿದೆ, ಕಿರು ಅರಣ್ಯಕ್ಕೆ ಸೇರಿದೆ ಅಂತೇಳಿ ಏನೇನೋ ಸುಳ್ಳು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ದಲಿತರಿಗೆ ಭೂಮಿ ಕೊಡಲು ಮನಸ್ಸಿಲ್ಲ. ಆ ಮನಸ್ಸು.